ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಗ್ರಾಮದ ಸಾಮಾಜಿಕ ಕಾರ್ಯಕರ್ತ, belagavi ಜಿಲ್ಲಾ ಜೆಡಿಎಸ್ ಯುವ ಘಟಕದ ಅಧ್ಯಕ್ಷ ಹಾಗೂ the Lingayat cooperative ಸೊಸೈಟಿಯ ಉಪಾಧ್ಯಕ್ಷರು, ಗಣೇಶ ಜುವೆಲರ್ಸ್ ಮಾಲೀಕರಾದ ಸುನಿಲ್ ವರ್ಣೇಕರ್ ಇವರು ಬೈಲಹೊಂಗಲದ ಹಿಂದೂ ಮಹಾಗಣಪತಿ ಸಂಘಕ್ಕೆ ಬೃಹತ್ ಮೂರ್ತಿಯನ್ನು ನೀಡಿದ್ದು, ಅಷ್ಟೇ ಅಲ್ಲದೆ ಶ್ರೀ ಉಡಚಮ್ಮ ದೇವಿ ಗಜಾನನ ಕಮಿಟಿ, ರಾಜ ಈಶಪ್ರಭು ಗೆಳೆಯರ ಬಳಗ ಮಲ್ಲಮ್ಮನ ಬೆಳವಡಿ, ಜೈ ರಾಯಣ್ಣ ಗಜಾನನ ಯುವಕ ಮಂಡಳಿ ದೊಡವಾಡ, ವೀರಾಂಜನೇಯ ಗಜಾನನ ಕಮಿಟಿ ಬೆಳವಡಿ ಇವರಿಗೆ ಬೆಳ್ಳಿಯ ಗುಣಗಡಗಿ, ಬೆಳ್ಳಿಯ ನಾಣ್ಯ ಹಾಗೂ ಸಹಾಯಧನವನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಡಾಕ್ಟರ್ ಮಹಾಂತಯ್ಯ ಶಾಸ್ತ್ರಿ ಆರಾಧ್ರಿ ಮಠ ಇವರು ಪೂಜೆಯ ಕಾರ್ಯಕ್ರಮವನ್ನು ನೆರವೇರಿಸಿದ್ದು, ರಾಜು ಕುಡ್ಸೋಮಣ್ಣವರ್, ರಾಜು ಕಡಕೋಳ, ಕುಮಾರ್ ಹೂಗಾರ್, ಅಜ್ಜಪ್ಪ ಕುಡ್ಸೋಮಣ್ಣವರ್, ಸತೀಶ್ ಮತ್ತಿಕೊಪ್ಪ, ಸಂಜು ಮುತ್ತಪ್ಪನವರ, ಬಸು ತೋಟಗಿ, ಗಣೇಶ್ ಕಾಂಬಳೆ, ಮಹಾಂತೇಶ್ ಬೋರಕ್ಕನವರ್ ಉಪಸ್ಥಿತರಿದ್ದರು. ಸುನಿಲ್ ವರ್ಣೇಕರ್ ಇವರು ದೊಡವಾಡ, ಬೆಳವಡಿ, ಸವಟಗಿ, ಲಿಂಗದಳ್ಳಿ ಗ್ರಾಮಗಳ ಸಾರ್ವಜನಿಕರ ಗಣಪತಿ ಮೂರ್ತಿಗಳನ್ನು ಭಕ್ತಿಯಿಂದ ನೀಡಿದ್ದಾರೆ.